ರಾಯರ ಪೂಜೆ ಕೂಡ ಮುಗ್ದಿದೆ. ಪೂಜೆ ಮುಗಿಸಿ ಅಲ್ಲೂ ಕೂಡ ಪೂಜೆ ಆಗಿದೆ. ಈಗ ಹೊರಡ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಎತ್ತ ಅಂತೇಳಿ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ರೆಡಿ ಆಗಿದ್ದೀನಿ, ಈ ರೀತಿಯಾಗಿ ರೆಡಿ ಆಗಿದೆ. ಆಫ್ಟರ್ ಲಾಂಗ್ ಟೈಮು ಬಸ್ಸಲ್ಲಿ ಹೋಗ್ತಾ ಇರೋದು. ಬೇಡ ಬೇಡ, ಹ್ಞೂ ಬೇಡ, ಆಗಲ್ಲ. ಕೊಳ್ಳೆಗಾಲದಲ್ಲಿದ್ದೀವಿ, ಇನ್ನೂ ಹೋಗ್ಬೇಕು, ಇನ್ನು ಮುಂದೆ ಮುಂದೆ ಹೋಗ್ತಾ ಇರ್ಬೇಕು. ಇನ್ನೂ ಎಲ್ಲ ಕೂತ್ಕೊಂತ ಇದ್ದಾರೆ, ಮೈಸೂರು ಮೈಸೂರು ಅಂತೇಳಿ. ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ ಹೇಳಿ ಬನ್ನಿ. ಇವತ್ತು ಎಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಇಷ್ಟು ದಿನ ಕಾರಲ್ಲಿ ಹೋಗ್ತಿದ್ದೆ, ಬಸ್ಸಲ್ಲಿ ಹೋಗ್ತಿದ್ದೆ. ಬನ್ನಿ ಬನ್ನಿ ಹೋಗೋಣ. ಬರ್ತಾ ಇದ್ದಾರೆ ನೋಡಿ.
ಹಾ ಬಂದ್ವಿ, ಲ್ಯಾಂಡ್ ಆದ್ವಿ ಮಹದೇಶ್ವರನ ಬೆಟ್ಟಕ್ಕೆ. ಕಾಣಿಸ್ತಾ ಇದೆಯಾ ನೋಡಿ, ಅಲ್ಲೇ ಇದ್ದಾರೆ ಮಹದೇವಪ್ಪ. ಬನ್ನಿ ಬನ್ನಿ ಬನ್ನಿ, ಎಲ್ಲ ಹೋಗೋಣ ಈಗ, ದರ್ಶನ ಮಾಡಕ್ ಹೋಗೋಣ ಬನ್ನಿ.
ನಾವು ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆಗಿದ್ವಿ. ಅಂತ ಏನು ರಶ್ ಇರಲಿಲ್ಲ. ಅಲ್ಲೊಂದು ಇಲ್ಲೊಂದು ಅಂಗಡಿಗಳು ಓಪನ್ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊಂಡು, ಬಿಸಿಲು ಅಂದರೆ ಸ್ವಲ್ಪ ತುಂಬಾ ಬಿಸಿಲಿತ್ತು. ಆಲ್ಮೋಸ್ಟು ಮಹದೇಶ್ವರ ಬೆಟ್ಟ ಅಂತ ಅಂದ್ರೇ ತುಂಬಾ ಬಿಸಿಲಿರುತ್ತೆ, ಎಲ್ರಿಗೂ ಗೊತ್ತಿರೋದೆ. ಆದರೆ ನಾವು ಜೂನಲ್ಲಿ ಹೋಗಿದ್ರು ಕೂಡ ತುಂಬ ಬಿಸಿಲಿತ್ತು. ಇದು ಇಲ್ಲಿ ಎಲ್ಲ ತುಂಬ ಜನ ಮಲ್ಕೊಂಡಿದ್ರು, ರೆಸ್ಟ್ ಮಾಡ್ತಾಯಿದ್ರು ಎಷ್ಟೊಂದು ಜನ. ಮತ್ತು ನಾವಲ್ಲಿ ಬಂದಾಗ ಒಂದು ರಥೋತ್ಸವ ಕೂಡ ಆಗ್ತಾಯಿತ್ತು.
ಮುಂದೆ ಹಿಂದೆ ಹೋಗೋಣ. ಕೊಡು.
ನಾನು ಸುಮಾರು ಸಲ ಹೋಗಿದ್ದೀನಿ ಮಹದೇಶ್ವರನ ಬೆಟ್ಟಕ್ಕೆ, ಆದರೆ ಈ ಪ್ಲೇಸಿಗೆ ನಾನು ಎಲ್ಲೂ ಹೋಗಿ ನಾನು ಒಂದು ಸಲನೂ ಹೋಗಿರಲಿಲ್ಲ. ನನ್ನ ಫ್ರೆಂಡ್ ಹೇಳಿದ್ರು ಇಲ್ಲಿ ಅಂತರಗಂಗೆ ಅಂತ ಹೇಳಿ, ನೀರು ಅಲ್ಲೇ ಉಕ್ಕುತ್ತೆ, ಆದರೆ ಸಣ್ಣದಾಗಿ ಬರುತ್ತೆ, ಅಲ್ಲಿ ಹೋಗಬೇಕು, ಮತ್ತು ಅಲ್ಲಿ ಅವ್ರ ಹತ್ರನೇ ನಾವಲ್ಲಿ ವಿಭೂತಿನ ಹಣೆಗೆ ಹಚ್ಚಿಸ್ಕೊಂಬರ್ಬೇಕು ಬಾ ಅಂತೇಳಿ.
ಆಗಲ್ಲ ಕಣೋ, ಜಾರುತ್ತೆ.
ನಾವಿಲ್ಲಿ ಕಾಲು ತೊ ಚಪ್ಪಲ್ ಹಾಕೊಂಡಿದ್ವಿ ಅಂತೇಳಿ ಇಲ್ಲಿ ಕಾಲು ತೊಳ್ಕೊಳಕ್ಕೆ ಅಂತ ಹೋದ್ವಿ. ಆದರೆ ನಮಗೆ ಕೆಳಗಡೆ ಇಳಿಬೇಡಿ ಜಾರತ್ತೆ ಅಂತೇಳಿ ಪಾಪ ನನ್ನ ಫ್ರೆಂಡ್ ಹತ್ಕೆನೆ ನಮ್ಮ ಕಾಲ್ಗೆ ಮತ್ತು ಅವ್ರ ಕಾಲ್ಗೆ ನನ್ನ ಫ್ರೆಂಡ್ ಕಾಲ್ಗೆ ಇಬ್ರಿಗೂ ಅವರೇ ನೀರನ್ನು ಹಾಕ್ತಾಯಿದ್ರು.
ಈ ಜಾಗಕ್ಕೇನೆ ಬಂದು ಇಲ್ಲಿ ಅಲ್ಲಿ ಇದು ಅಂತರಗಂಗೆದು ತೀರ್ಥ ತಗೊಂಡು ಮತ್ತೆ ಇವ್ರ ಹತ್ರನೇ ನಾವು ಹಣೆಗೆ ವಿಭೂತಿನ ಹಚ್ಚಿಸ್ಕೊಂಡು ಹೋಗ್ಬೇಕಂತೆ. ನಾನು ವಿಡಿಯೋ ಮಾಡಿದ್ದೀನಿ ಅನ್ಕೊಂಡೆ, ಜಸ್ಟ್ ಮಿಸ್ ಆಗಿದೆ ನೋಡಿ. ಈಗ ಇಲ್ಲಿ ಪಕ್ಕದಲ್ಲಿ ತೀರ್ಥನ ತೀರ್ಥ ಎಲ್ರಿಗೂ ಎರಚ್ತಾರೆ, ಮತ್ತೆ ಹಾಗೇನೆ ಕುಡಿಯೋದಕ್ಕೂ ಕೂಡ ತೀರ್ಥನ ಕೊಡ್ತಾರೆ.
ಈಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೀವಲ್ವಾ? ಹ್ಞೂ ಅಲ್ವಾ? ಮತ್ತೆ ಹಿಂಗೆ ಬಂದ್ಮೇಲೆ ಈಗಲೇ ಇವಾಗ ಒಂದು ಕಳೆ ಬಂತು ಅಲ್ವಾ? ಹೌದು ಅನ್ನೋದಿದ್ರೆ ಕಮೆಂಟ್ ಮಾಡಿ.
ನಾವು ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಒಂದು ಹಾಸ್ಯ ಕಾರ್ಯಕ್ರಮ ನಡೀತಾ ಇತ್ತು. ಎಲ್ಲಿ ನೋಡಿದ್ರು ಕಸದೇ ಚಿಂತೆ, ಎಲ್ಲಿ ನೋಡಿದ್ರು ಅಲ್ಲಿ ಕಸ ಬಿಸಾಕ್ತಾರೆ ಇಲ್ಲಿ ಕಸ ಬಿಸಾಕ್ತಾರೆ ಅನ್ನೋದ್ರ ಬಗ್ಗೆನೆ ಒಂದು ಹಾಸ್ಯನ ತೋರಿಸ್ತಾ ಇದ್ರು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ಅಲ್ಲಿಂದ ನಾವು ದೇವ್ರ ದರ್ಶನಕ್ಕೆ ಅಂತೇಳಿ ಹೊರಟ್ವಿ.
ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ, ಬಟ್ ಯಾರೂ ಇಲ್ಲ, ಜನ ಕಡಿಮೆ ಇದ್ದಾರೆ. ಹಾಗಾಗಿ ನೋಡಿ ಎಲ್ಲ ಜನ ಕಡಿಮೆ ಇದ್ದಾರೆ ಅಂತ ಏನು ರಶ್ ಇಲ್ಲ.
ನಾವು ಅರ್ಲಿ ಮಾರ್ನಿಂಗೇ ಹೋಗಿದ್ರಿಂದ ಅಂತ ಏನು ರಶ್ ಇರಲಿಲ್ಲ. ಆರಾಮಾಗಿ ಕೂಲಾಗಿ ದೇವ್ರ ದರ್ಶನನ ಮಾಡಿಕೊಂಡು ಬಂದು ಇಲ್ಲಿ ಕುತ್ಕೊಂಡು ಒಂದು ಕ್ಲಿಪ್ಪಿಂಗ್ನ ತಗೊಂಡ್ವಿ. ಅಲ್ಲೆಲ್ಲೂ ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ, ಹಾಗಾಗಿ ಮಹದೇಶ್ವರ ಸ್ವಾಮಿನ ನಾನು ನಿಮಗೆ ವಿಡಿಯೋದಲ್ಲಿ ತೋರ್ಸೋದಕ್ಕೆ ಆಗ್ತಾ ಇಲ್ಲ. ನಾನು ಮತ್ತು ನನ್ನ ಫ್ರೆಂಡು ಮತ್ತು ಅವ್ರ ಅತ್ತಿಗೆ ಬಂದಿದ್ದರು. ಮೂರು ಜನನೂ ಇಲ್ಲೇ ಕುಳ್ತ್ಕೊಂಡು ಫೋಟೋ ತೆಕ್ಕೊಂಡ್ವಿ. ಮತ್ತು ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾವಂತೂ ಎರಡೆರಡು ಸಲ ದರ್ಶನ ಮಾಡಿದ್ವಿ. ಇವಾಗ ಒಂದು ಸಲ ದರ್ಶನ ಮಾಡಿದ್ವಿ. ಅಂದರೆ ಇವಾಗ ಅಭಿಷೇಕ ಆಗಿರುತ್ತೆ, ಅಲಂಕಾರ ಮಾಡಿದ್ಮೇಲೆ ಒಂದ್ಸಲ ದರ್ಶನನ ಮಾಡಿದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ವೀಕ್ ಮಧ್ಯದಲ್ಲಿ ಹೋಗಿದ್ರಿಂದ ಚೆನ್ನಾಗಿ ದರ್ಶನ ಕೂಡ ಆಯಿತು. ಅಲ್ಲಿ ಗಣಪತಿ ದರ್ಶನನೇ ನಾನು ವಿಡಿಯೋ ಮಾಡೋಕ್ಕಾಗಿದ್ದು. ಎಲ್ರೂ ಎಲ್ಲರೂ ಕೇಳ್ಕೊಳ್ಳಿ, ವಿಘ್ನ ನಿವಾರಕ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. ಗಣಪತಿದು ಕೇಳಿಕೊಂಡು ಅಲ್ಲಿ ನಾನು ಫೋಟೋನ ತೆಕ್ಕೊಂಡೆ. ಮತ್ತು ಅಲ್ಲಿ ಮೇಲ್ಗಡೆ ಬಸವೇಶ್ವರ ಇದೆಯಲ್ಲ, ಅಲ್ಲಿ ಹೋಗಿದ್ವಿ. ಅಲ್ಲಿಂದ ವ್ಯೂ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇದ್ರಲ್ಲ, ಅಲ್ಲಿ ಹಿಂದೆ ಹುಲಿ ಮೇಲೆ ಕುತ್ಕೊಂಡು ಬರ್ತಾ ಇರೋ ಮಹದೇಶ್ವರ ಇರ್ಬೋದು, ಗೋಪುರ, ಮತ್ತು ಈ ಕಡೆ ಎಂಟ್ರೆನ್ಸ್ ಗೋಪುರಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಮೇಲ್ಗಡೆ ಇದು ನೋಡಿ ರಶ್ಶೇ ಇಲ್ಲ, ತುಂಬ ಅಂದರೆ ತುಂಬ ಖಾಲಿ ಖಾಲಿ ಇತ್ತು. ಅಲ್ಲಿಂದ ಅಲ್ಲೂ ಒಂದು ನೋಡಿ ಇಲ್ಲಿ ಬಸವೇಶ್ವರನ ಹತ್ರ ಒಂದು ಕ್ಲಿಪ್ಪಿಂಗ್ನ ಹಾಗೆ ತೆಕ್ಕೊಂಡೆ. ಮತ್ತು ಇಲ್ಲಿ ಯಾರಾದರೂ ಹರಸ್ಕೊಂಡಿರ್ತಾರಲ್ಲ, ಕೇಳ್ಕೊಂಡಿರ್ತಾರಲ್ಲ ದೇವ್ರ ಹತ್ರ, ಅವ್ರುಗಳು ರಥೋತ್ಸವನ ಮಾಡಿಸ್ತಾ ಇದ್ರು. ಅಂದರೆ ಇದು ಆಲ್ರೆಡಿ ಮಧ್ಯಾಹ್ನದ ಮೇಲೆ, ಅಂದರೆ ಹನ್ನೆರಡು ಗಂಟೆ ಮೇಲಾಗಿತ್ತು, ಹನ್ನೆರಡು ಹನ್ನೆರಡುವರೆ ಮೇಲಾಗಿತ್ತು. ಅದನ್ನು ಕೂಡ ಹಾಗೆ ನೋಡಿ ಇಷ್ಟು ರಥೋತ್ಸವ ಇದೆ. ಯಾರ್ಯಾರು ರಥ ಎಳಿಸ್ತಿರ್ತಾರೆ ಅವರವರು ಆ ಯಾವುದು ರಥ ಎಳಿಸ್ತಾರೆ ಅವರು ಅಲ್ಲಲ್ಲಿ ಬಂದು ನಿಂತ್ಕೊಂಡು ರಥ ಎಳ್ಸೋದಕ್ಕೆ ಮಾಡ್ತಾಯಿದ್ರು. ಮತ್ತು ನನ್ನ ಫ್ರೆಂಡು ನನ್ನ ಫ್ರೆಂಡ್ ಅತ್ತಿಗೆ ನೋಡಿ ನಾನು ಕೂಡ ಸೆಲ್ಫಿ ತೆಕ್ಕೊಂಡ್ವಿ. ಎಲ್ಲಿ ಹೋದ್ರೂ ಇದೊಂದು ಆಸೆ ಇರುತ್ತಲ್ವ, ನೆನಪು ಮೆಮೊರಿಗೆ ಇಟ್ಕೋಬೇಕು ಅನ್ನೋದು ಇದ್ದೇ ಇರುತ್ತೆ.
ಇವಾಗ ಮತ್ತೆ ಇನ್ನೊಂದ್ಸಲ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ಬಂದು ಇವಾಗ ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಊಟನೂ ಕೂಡ ಮುಗ್ದಿತ್ತು ನಮ್ದು. ಫಸ್ಟ್ ಒಂದ್ಸಲ ದರ್ಶನ ಮಾಡಿ ಒಂದ್ ಹತ್ತು ನಿಮಿಷ ಕೂತ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. ಆಮೇಲೆ ಮತ್ತೆ ಇನ್ನೊಂದ್ಸಲ ಅಲಂಕಾರ ಆದ್ಮೇಲೆ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ವಾಪಸ್ಸು ಮತ್ತೆ ಬಂದು ಊಟಕ್ಕೆ ಅಂತೇಳಿ ಇವಾಗ ಹೋಗ್ತಾ ಇದ್ದೀವಿ. ಊಟದ ಹಾಲಲ್ಲೂ ಅಂತ ಏನು ರಶ್ ಇರಲಿಲ್ಲ, ಜನ ಕಡಿಮೆ ಇತ್ತು. ಆದರೆ ನಾನು ಇವಾಗ ಏನಕ್ಕೆ ಇದನ್ನ ಈ ರೀತಿ ತೋರಿಸ್ತಾ ಇದ್ದೀನಿ ಅಂದರೆ, ಪುಣ್ಯವಾದ ಕ್ಷೇತ್ರ, ಪವಿತ್ರವಾದ ಕ್ಷೇತ್ರ ಅಂತೇಳಿ ನಾವು ಅಲ್ಲಿಂದ ಎಲ್ಲೆಲ್ಲಿಂದನೋ ಬರ್ತೀವಿ. ಆದರೆ ಜನಗಳು ಆ ಕೈಯಲ್ಲಿರೋದನ್ನ ಬಿಚ್ಚಿರ್ತಾರೆ, ಅಲ್ಲಲ್ಲೇ ಕಟ್ಟಿರ್ತಾರೆ. ಮತ್ತು ಹಣ್ಣುಗಳನ್ನ ತಿಂದಿದ್ದಾರೆ, ಬಾಳೆಹಣ್ಣು ತಿಂದಿರ್ತಾರೆ, ಮತ್ತು ಮಾವಿನ ಹಣ್ಣು ತಿಂದಿದ್ದಾರೆ ನೋಡಿ, ಎಲ್ಲ ಅಲ್ಲಲ್ಲೇ. ಮತ್ತು ವಾಟರ್ ಬಾಟ್ಲು ತೊಗೊಂಡೋಗಿರ್ತಾರೆ, ತಿಂದಿರ್ತಾರೆ, ಅಲ್ಲಲ್ಲೇ ಹಾಕಿದ್ದಾರೆ. ಇದು ಹಾಕಿ ಕೆಲವೊಂದು ಇವಾಗನೂ ಇವತ್ತು ನಿನ್ನೆದಲ್ಲಿ ಮಾಡಿರೋದು ಇದೆ, ಅಂದರೆ ಫ್ರೆಶ್ ಆಗಿ ಹಾಕಿ ಬಿಸಾಕಿರುವಂಥ ಕಸ ಕೂಡ ಇದೆ. ಆದರೆ ಇದು ನೋಡ್ತಾ ಇದ್ರಂತೂ ಕ್ಲೀನ್ ಮಾಡಿ ಎಷ್ಟು ತಿಂಗ್ಳಾನ್ಗಟ್ಲೆ ಆಗಿದೆಯೇನೋ ಅನ್ನೋ ರೀತಿನಲ್ಲೇ ಅಷ್ಟು ಕಸ ಇದೆ. ನಾವು ಊಟದ ಅಲ್ಲಿಗೆ ಹೋಗ್ಬೇಕಾದ್ರೆ ಕ್ಯೂನಲ್ಲಿ ಇರುವಂಥದ್ದು ಇದು. ಕ್ಯೂನಲ್ಲಿ ಇರುವಂಥದ್ದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇವೆ. ನಾವು ಕೂಡ ಇದು ನಮ್ಮದು, ಇದು ನಾವು ಬಂದಿದ್ದೀವಿ, ನಮ್ಮ ಕ್ಷೇತ್ರ, ನಮ್ಮ ಹೇಗೆ ಊರು ಅಂತ ಹೇಗಂತೀವೋ ಹಾಗೆ ಅದನ್ನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ನಾವು ಕೂಡ ಪ್ರಯತ್ನ ಪಡಬೇಕು. ಅಲ್ಲಿ ಜನರೇ ಅಲ್ಲ, ನಾವು ಹೋದವರು ಕೂಡ ಆ ರೀತಿಯಾಗ್ಲಿ ಕ್ಲೀನಾಗಿ ಇಟ್ಕೊಂಡ್ರೇನೆ ಅಲ್ವಾ. ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಶಾಪಿಂಗ್ ಮಾಡೋಣ ಅಂತ ನೋಡಿದ್ವಿ. ಶಾಪಿಂಗ್ ಮಾಡೋದಕ್ಕೆ ಬಿದಿರು ಬುಟ್ಟಿಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಬಟ್ ರೇಟ್ ಜಾಸ್ತಿ ಅನ್ನಿಸ್ತು. ಆದರೂ ಪರವಾಗಿಲ್ಲ, ಒಂದು ನೆನಪಿಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡೋಣ ಅಂತೇಳಿ ನೋಡಿದ್ವಿ. ಕೊನೆಗೆ ಆಮೇಲೆ ಯೋಚನೆ ಮಾಡಿದ್ವಿ, ನಾವು ವೆಹಿಕಲಲ್ಲಿ ಬಂದಿಲ್ಲ, ವೆಹಿಕಲ್ ಮಾಡ್ಕೊಂಡು ಬಂದಿಲ್ಲ, ಬಸ್ಸಲ್ಲಿ ಬಂದಿದ್ದೀವಿ, ಮತ್ತು ಏನಾದರೂ ರಶ್ ಆಗಿಬಿಟ್ರೆ ಹೇಗೆ ಮೇಂಟೈನ್ ಮಾಡೋದು ಅಂತ ಹೇಳ್ಬಿಟ್ಟು ಕೊನೆಗೆ ಬೇಡ, ಯಾವಾಗಲಾದರೂ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಿ, ಕಮೆಂಟ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.